ಭಾರತೀಯ ಚಿತ್ರರಂಗವೇ ಒಮ್ಮೆ ತಿರುಗಿ ನೋಡುವಂತೆ ಮಾಡಿದ ಕನ್ನಡದ ಯಶಸ್ವಿ ಸಿನಿಮಾ ಕಾಂತಾರದಲ್ಲಿ ದೈವ ನರ್ತನದ ಕಾರ್ಯವು ತಂದೆಯ ಬಳಿಕ ಮಗ ಮುಂದುವರಿಸಿಕೊಂಡು ಹೋಗುವಂತಹ ದೃಶ್ಯವಿದೆ. ಇದು ತುಳುನಾಡಿನ ದೈವಾರಾಧನೆಗೆ ಸಂಬಂಧಿಸಿದಂತೆ ವಾಸ್ತವಕ್ಕೆ ಅತ್ಯಂತ ಹತ್ತಿರದ ಸನ್ನಿವೇಶವೂ ಹೌದು. ಈ ದೃಶ್ಯವನ್ನೇ ನೆನಪಿಸುವ ಘಟನೆಯೊಂದು Dakshina Kannada ಜಿಲ್ಲೆಯ ಎಡಮಂಗಲದಲ್ಲಿ ನಡೆದಿದೆ. ಕಡಬ ತಾಲೂಕಿನ Edamangala Shiradi ದೈವಸ್ಥಾನಕ್ಕೆ ಸಂಬಂಧಪಟ್ಟ ದೈವ ನರ್ತಕ ಕಾಂತು ಅಜಿಲರು ದೈವ ನರ್ತನದಲ್ಲಿದ್ದ ವೇಳೆಯೇ ಅಕಾಲಿಕವಾಗಿ ಮೃತಪಟ್ಟಿದ್ರು. ಆ ಬಳಿಕ ಗ್ರಾಮದ ಜನತೆ ಹೊಸ ದೈವ ನರ್ತಕನ ಹುಡುಕಾಟದಲ್ಲಿದ್ರು. ಅದಕ್ಕಾಗಿ ದೈವಜ್ಞರಿಂದ ಪ್ರಶ್ನೆಯನ್ನ ಇರಿಸಿದ್ರು. ಪ್ರಶ್ನಾ ಚಿಂತನೆಯಲ್ಲಿ ಕಾಂತು ಅಜಿಲರ ಮಕ್ಕಳನ್ನೇ ಮುಂದಿನ ದೈವ ನರ್ತಕರನ್ನಾಗಿಸಬೇಕೆಂದು ಕಂಡುಬಂದಿದೆ. ಅದರಂತೆ ಕಾಂತು ಅಜಿಲರ ಮಕ್ಕಳಾದ ಮೋನಪ್ಪ ಮತ್ತು ದಿನೇಶ್ರನ್ನ ಮುಂದಿನ ದೈವ ನರ್ತಕರನ್ನಾಗಿ ನೇಮಿಸಲಾಗಿದೆ. ಇದಕ್ಕೆ ಶಿರಾಡಿ ದೈವದ ಅನುಮತಿಯೂ ದೊರೆತಿದೆ. ಶಿರಾಡಿ ದೈವದ ನೇಮೋತ್ಸವದ ದಿನ ಇಬ್ಬರು ಯುವಕರನ್ನ ದೈವದ ಮುಂದೆ ನಿಲ್ಲಿಸಲಾಗಿದೆ. ದೈವ ಇಬ್ಬರಿಗೂ ಯಾವ ರೀತಿಯಲ್ಲಿ ದೈವ ಸೇವೆ ಮಾಡಬೇಕು ಎಂದು ಸವಿವರವಾಗಿ ತಿಳಿಸುವ ಪ್ರಕ್ರಿಯೆ ನಿಜಕ್ಕೂ ರೋಮಾಂಚನಕಾರಿ.
ಗ್ರಾಮ ದೇವಿರ್ಲ ಗ್ರಾಮ ದೇವಲ್ಲ ಮಾತ ದೇವಲ ಮಾತಾ ಸ್ಥಾನ ಮಾಡ್ತಲ್ಲ ಇವಲ್ಲ ಕುಟುಂಬ ದೇವತ ಹೊರಿಯ ದೇವ ಅಣ್ಣಪ್ಪನ ಆಶೀರ್ವಾದ ಪೊರ್ಲು ಪೊಳಿಗೆ ಕಟ್ಲೆ ಮುಳಿಪುಳೆ ಗ್ರಾಮಸ್ಥರು ಲೆಪ್ರಗ ದಾನ ನಿಗ್ರಾಗ ಮಾತ ಬತ್ತಾರೆ ಪೊರ್ಲು ಪೊಳಿ ದೈವ ತಾನುಕರಣಿಕ ಮಿತ್ರ ದೈವ ತಾನುಕರಣಿಕ ಮಿತ್ರ ರಾಜ್ಯದ ತಾನುಕರಣ ಲಕ್ಲೆ ಲಕ್ಲೆ ನಾನು ಕಟ್ಟು ಮುಳಿಪುಳೆ ಪೊರ್ಲು ಪೊಳಿಗೆ ಗ್ರಾಮ ರಾಜ್ಯದ ಕನ್ನಡ ಬದೇ ತೀರಿ ಜೋಡಿ ಇಡ್ತ ಬುಡೆ ಪತ್ತಾರೆ ಜೋಡಿತ ಬುಡೆ ಪತ್ತಾರೆ ವಿಶ್ವಗಳಿಗೆ ಪತ್ತಾರೆ ಅಮೃತರಿಗೆ ಗೊತ್ತು ನಮ್ಮಲ್ಲ ರಾಜ್ಯದ ಕುಟುಂಬ ಅಲಪಲ್ಲ ಬೆಲೆ ಬಗ್ಗೆ ನಾಲ್ಕು ಪತ್ತು ಮನೆ ತೋಟಗಳಿಗೆ ಮಾರಿ ಬೇರೆ ರೋಗ ಜನ ಸುತ್ತ ಹತ್ರ ಹೋಗ್ತಾರೆ ದತ್ತು ಮಾರಿ ಸಂತೋಷ ಸಂತೋಷ ಸಂತೋಷ. ನಿಕ್ಕಲ್ಲ ಈ ನಾಳೆ ಗ್ರಾಮಟ್ಟು ದೈವತ ಚಾಕರಿ ಮಾಡ್ತಾರೆ ಸಂಸಾರ ಹಿರಿಯಾಗಲೇ ಚಾಕರಿ ಮಾಡ್ತಾ ಬರ್ತಾರೆ. ಹಿರಿಯಾಗಲೇ ಕರಿಪಲ್ಲ ಹಿರಿಯಾಗಲೇ ಒರಿಕೊಂಡು ಬರ್ತಾರೆ. ಪುಲ್ಲು ಬಳಿ ಇನ್ನು ಮಟ್ಟ ಚಾಕರಿ ಮಾಡ್ಕೊಂಡು ಬರ್ತಾರೆ. ನಾಡ್ದು ಮುಂಚೆ ಗ್ರಾಮ ಕಲವಟ್ಟು ಮತ್ತೆ ಪರಾಕ್ರಮ ಗೊತ್ತು ಆ ಒಂಜಿಲೆ ಓಪನ್ ಬರ್ತಾರೆ. ದೈವತ ಚಾಕರಿ ಮಾಡ್ಕೊಂಡ ನಿಗಲ ನಾಳೆ ಕೊಪ್ಪಂಚಿನ ವಾಕ್ಯ ದೈವ ನೋಡಿ ಒಂದು ಗಣಪತಿ ಕೊಡ್ತೇನೆ. ನಾನು ಮಂಚನೆ ನಿಗಲಿ ಮಾತ್ರ ಇಡೀ ನಿಕ್ಕಲ ಕುಟುಂಬ ಸಂಸಾರ ಸುಗಳೆ ಹೋವೆ ಮಾರಿ ಬೇರೆ ರೋಗ ಜನ ಸುತ್ತ ಕತ್ತಲ ಪಾತ್ರ ಜನತೆ ಬರ್ತಮಾನ ದೂರ ಮಾತು ಒಂದು ಬರ್ತು ಗಟ್ಟನ ಗಡಿ ಕಡಲ ಗಡಿಪತಿ ದೇವತೆ ಚಾಕರಿ ಮಾಡ್ಕೊಂಡು ತರ್ತು ತರ್ತೆ ಚಂಡಿಗ ಆಗಾತುಲ್ಲ ರಾಜ್ಯಮಲ್ಲ ರಾಜ್ಯದ ನಮ್ಮ ರಾಜ್ಯದ.
ಈ ವೇಳೆ ದೈವದ ನರ್ತಕರಾಗಿ ಸೇವೆ ಸಲ್ಲಿಸಿರುವ ಯುವಕರ ಕಣ್ಣಲ್ಲಿ ಆನಂದ ಬಾಷ್ಪ ಮೂಡಿತ್ತು. ದೈವ ನರ್ತಕನ ದೀಕ್ಷೆ ಪಡೆಯುವ ಮೊದಲು ಶುದ್ಧವಾಗಿ ಮಡಿಬಟ್ಟೆ ತೊಟ್ಟು ಸುತ್ತಿ ಮನೆ ಮಂದಿ ಹಾಗೂ ಗ್ರಾಮದ ಹಿರಿಯರ ಆಶೀರ್ವಾದ ಪಡೆಯುತ್ತಾರೆ. ಆ ಬಳಿಕ ನಾಲ್ವರು ಒಂಬತ್ತು ದಿಕ್ಕಿಗೆ ಸೇರಿದ ಜನರ ಸಮ್ಮುಖದಲ್ಲಿ ನರ್ತನ ದೀಕ್ಷೆಯನ್ನ ಯುವಕರಿಗೆ ನೀಡಲಾಗುತ್ತದೆ. ದೈವ ತನ್ನ ಆವಾಹನೆಯನ್ನ ಹೊಸದಾಗಿ ನೇಮಕವಾದ ದೈವ ನರ್ತಕರ ಮೂಲಕ ತೋರ್ಪಡಿಸಲಿದೆ ಅನ್ನೋದು ದೀಕ್ಷೆ ಬುಳ್ಯದ ಹಿಂದಿರುವ ತತ್ವವಾಗಿದೆ. ಈ ಅಪೂರ್ವ ಕ್ಷಣವನ್ನ ಕಣ್ತುಂಬಿಕೊಳ್ಳಲು ಊರ ಪರವೂರ ದೈವ ಭಕ್ತರು ಕೂಡ ಭಾಗಿಯಾಗಿದ್ರು.